ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದಲ್ಲಿ ಜೈನ ಸಮಾಜದ ಬಾಂಧವರಿಂದ ಯಶಸ್ವಿಯಾಗಿ ಜರುಗಿದ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಜುಲೈ ಆರು ಮಧ್ಯಾಹ್ನ ಒಂದು ಗಂಟೆ ಸಂದರ್ಭ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿಯ ಪ್ರಭಾತ್ ನಗರದ ಜೈನ ಬಸದಿಯ ಸಭಾಭವನದಲ್ಲಿ ಜೈನ ಅಲ್ಪಸಂಖ್ಯಾತರ ನೌಕರರ ಕ್ಷೇಮಾಭಿವೃದ್ಧಿ ಟ್ರಸ್ಟ್ ಕಮಿಟಿ ಹಾಗೂ ಸಮಸ್ತ ಜೈನ ಸಮಾಜದ ಬಾಂಧವರ ವತಿಯಿಂದ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ SSLC ಹಾಗೂ ಪಿಯುಸಿ ವಿದ್ಯಾರ್ಥಿನಿಯರಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಹುಬ್ಬಳ್ಳಿ ವಿಭಾಗದ ಸಾರಿಗೆ ಇಲಾಖೆ ವ್ಯವಸ್ಥಾಪಕ ನಿರ್ದೇಶಕ ಡಾಕ್ಟರ್ ಸಿದ್ದು ಹುಲ್ಲೊಳ್ಳಿ, ದೇವಲ ದೇಸಾಯಿ ಮತ್ತು ಸುಶೀಲ್ ಕುಮಾರ್ ಬೆಳಗಲಿ, ಎ ಬಿ ಖೋತ್, ವಿಮಲ್ ಚಂದ್ ಓಸ್ವಾಲ್, ಸಾಗರ್ ಆಲ್ಗೂರ್, ಮಹಾವೀರ್ ಕೋರಿ, ಟಿಎಸ್ ಉಗಾರ್, ಭೂಪಾಲ್ ನೇಮಣ್ಣವರ್, ಧನ್ಯಕುಮಾರ್ ಕುಸುನಾಳ್, ಆರ್ಪಿ ನ್ಯಾಮಗೌಡ ಸೇರಿದಂತೆ ವೇದಿಕೆಯ ಮೇಲಿನ ಗಣ್ಯರು ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಂತರ ಡಾಕ್ಟರ್ ಸಿದ್ದು ಹುಲ್ಲೊಳ್ಳಿ, ಸುಶೀಲ್ ಕುಮಾರ್ ಬೆಳಗಲಿ ಸೇರಿದಂತೆ ವೇದಿಕೆಯ ಮೇಲಿನ ಗಣ್ಯರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ತದನಂತರ ವೇದಿಕೆಯ ಮೇಲಿನ ಗಣ್ಯರು ವಿಶೇಷವಾಗಿ ಸಾಧನೆ ಮಾಡಿದ ಗಣ್ಯರಿಗೆ ಹಾಗೂ ವಿದ್ಯಾರ್ಥಿಗಳಿಗೆ ಸನ್ಮಾನಿಸಿ ಗೌರವಿಸಿದರು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಪ್ರಾಸ್ತಾವಿಕವಾಗಿ ಟಿಎಸ್ ಉಗಾರ್ ಅವರು ಮಾತನಾಡಿದರು. ಕಾರ್ಯಕ್ರಮದ ನಿರೂಪಣೆ ಅಣ್ಣಾ ಸಾಹೇಬ್ ಪಡನಾಡ್ ಅವರು ಮಾಡಿದರೆ, ಸ್ವಾಗತವನ್ನು ನೇಮಿನಾಥ್ ರೇಗೌಡರ್ ಮಾಡಿದರು. ಇನ್ನು ಈ ಸಂದರ್ಭದಲ್ಲಿ ಜೈನ ಅಲ್ಪಸಂಖ್ಯಾತರ ನೌಕರರ ಕ್ಷೇಮಾಭಿವೃದ್ಧಿ ಟ್ರಸ್ಟ್ ಕಮಿಟಿ ಹಾಗೂ ಸಮಸ್ತ ಜೈನ ಸಮಾಜದ ಬಾಂಧವರು ಉಪಸ್ಥಿತರಿದ್ದರು.
ಇಷ್ಟಪಡ್ತಾ ಇದ್ದೀವಿ. ಆ ಲೆಕ್ಕಪತ್ರ ವರದಿಯನ್ನ ನಮ್ಮ ಸಂಘಟನೆಯ ಅಧ್ಯಕ್ಷರಾಗಿರ್ತಕ್ಕಂತಹ, ಹಿರಿಯರಾಗಿರ್ತಕ್ಕಂತಹ ಹಾಗೂ ಬಿ ಸಿ ಎಂ ಸ್ವಲ್ಪ
ವೇದಿಕೆ ಮೇಲೆ ಆಸೀನರಾದ ನನ್ನ ಎಲ್ಲ ಹಿರಿಯರೇ, ಸದ್ಧರ್ಮ ಬಂಧುಗಳೇ ಹಾಗೂ ಎಲ್ಲ ನನ್ನ ಪತ್ರಕರ್ತ ಮಿತ್ರರಿಗೆ ಜೈ ಜೈನೇಂದ್ರಗಳು. ದತ್ತಿನಿಧಿ ಬಗ್ಗೆ ಈಗಾಗಲೇ ಉಗಾರ್ ಸರ್ ಹೇಳ್ಯಾರ ಮತ್ತು ಬಣ್ಣಾರ್ ಸರ್ ಎಲ್ಲ ಹೇಳ್ಯಾರ. ನಾವು ಡೈರೆಕ್ಟ್.
ಅಮ್ಮನ ಕೈ ತುತ್ತು ತಿನ್ನಾಕ ಒಣ ಬೇಕು, ಆದ್ರ ಜಮಖಂಡಿ ಬಸ್ತ್ಯಾಗ ನನ್ನ ಸನ್ಮಾನ ಆಗ್ಬೇಕಾದ್ರ ನನ್ನ ಯೋಗ್ಯತೆ ಬೇಕು ಮತ್ತು ಯೋಗ ಯೋಗ ಬೇಕು. ಮೋಸ್ಟ್ಲಿ ನೀವೆಲ್ಲ ಎಪ್ಪತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಇವತ್ತು ಯೋಗ ಆದ ನಿಮ್ಗೆ. ಯಾಕಂತಂದ್ರ ನಮ್ಮ ಜಮಖಂಡಿ ತಾಲೂಕಿನ್ಯಾಗ ಒಂದು ಸಾವಿರ ಹುಡುಗರು ಎಕ್ಸಾಮ್ ಬರ್ತಾವ, ಆದ್ರ ನಾವು ಸನ್ಮಾನ ಮಾಡ್ತಾ ಇರೋದು ಕೇವಲ ಎಪ್ಪತ್ತು ವಿದ್ಯಾರ್ಥಿಗಳಿಗೆ ಮಾತ್ರ. ಅಂದ್ರ ಇದರ ಅರ್ಥ ಏನಂತಂದ್ರ, ಭಗವಾನರ ಮುಂದೆ, ಭಗವಾನ್ ಪಾರ್ಶ್ವನಾಥರ ಮುಂದೆ, ತಂದೆ ತಾಯಿಯೊಂದಿಗೆ, ಹಿರಿಯರ ಗುರುಗಳ ಸಮ್ಮುಖದಲ್ಲಿ ಬಂಧು ಬಾಂಧವರ ಎದುರಿಗೆ ಸನ್ಮಾನ ಅಂತಂದ್ರೆ ಅಷ್ಟು ಸರಳ ತಿಳ್ಕೊಂಡಿದ್ರೆ ಅದು ಅತ್ಯಂತ ಶ್ರೇಷ್ಠವಾದ ಸನ್ಮಾನ. ಇದಕ್ಕಿಂತ ದೊಡ್ಡ ಸನ್ಮಾನ ನಿಮಗೆ ಯಾವುದೂ ಇಲ್ಲ ಅಂತ ತಿಳ್ಕೊಂಡು ನಾ ಹೇಳಕ್.
ಎಷ್ಟು ಖುಷಿ ಆಗ್ಬೇಕ್ರಿ, ಎಷ್ಟು ಖುಷಿ ಇದೆ. ಯಾವಾಗ ತೊಂಬತ್ತು ಪರ್ಸೆಂಟೇಜ್ ಮಾಡಿದಾಗ ಯಾವಾಗ ಖುಷಿ ಅಂದ್ರೆ ನೈಂಟಿ ಪರ್ಸೆಂಟೇಜ್ ಮಾಡಿದಾಗ ಮಾತ್ರ ಈ ಆನಂದ, ಈ ಖುಷಿ. It means that ನಾವೆಲ್ಲರೂ ತೊಂಬತ್ತು ಪರ್ಸೆಂಟೇಜ್ ಮಾಡಬೇಕು. ನನಗೆ ಅನಿಸ್ತದ ಜೈನ ಅಲ್ಪಸಂಖ್ಯಾತರ ನೌಕರರ ಕ್ಷೇಮಾಭಿವೃದ್ಧಿ ಟ್ರಸ್ಟ್ ವತಿಯಿಂದ ಇವರೆಲ್ಲರೂ ದುಡ್ಡು ಕುಡಿಸ್ಯಾರು, ಇವರೆಲ್ಲರೂ ಓಡಾಡ್ತಾರೋ, ನೀವೆಲ್ಲರೂ ಬಂದ ಶಾಲಾ ಮಾಲಿ ಹಾರ ಮತ್ತ ನಮ್ಮ ಆರ್ಪಿಯವ್ರು ಬಹಳ ಬ್ಯೂಟಿಫುಲ್ ಫ್ರೇಮು ಮಾಡ್ಯಾರ. ಹೌದಾ? ಎಲ್ಲಾ ಕೊಟ್ಟು ಕಳಿಸ್ತಾರ. ಇವರಿಗೆ ರೊಕ್ಕ ಹೆಚ್ಚಾಗಿದೆ, ಹೆಚ್ಚಾಗಿದೆ ಸರ್ಕಾರ ಒಳಗಿಂದ ಹೆಚ್ಚಾಗಿರ್ಬೇಕು, ಉಳ್ಕದವ್ರು ಮೋಸ್ಟ್ಲಿ ಯಾರಿಗಿಲ್ಲ ಅಂತ ಅನಿಸ್ತದೆ. ತಾವು ಗಳಿಸಿದಂತ ಹಣ, ತಾವು ಹೊಲದಾಗ ದುಡಿದು ನಮ್ಮಂಗೆ ಸಾಹೇಬರವರು ಇಲ್ಲ, ತಾವು ಗಳಿಸಿದಂತಹ ಶ್ರಮದ ಹಣ, ತಮ್ಮ ಮನೆಯ ಎಲ್ಲಾ ಕೆಲಸ ಬಿಟ್ಟ ಒಂದು ತಿಂಗಳಗಟ್ಟಲೆ ಕಾರ್ಯಕ್ರಮ ಸಂಘಟನೆ ಮಾಡಿ ಇದನ್ನ ಒಂಬತ್ತನೇ ವರ್ಷಕ್ಕೆ ತಗೊಂಡು ಬಂದಾರಂತಂದ್ರ ನನಗೆ ಇವರು ಬಹಳ ಗ್ರೇಟ್ ಅನ್ಸ್ತಾರೆ ಇವತ್ತ.
ನಮ್ಮ ಸಿದ್ದು ಹುಲ್ಲೋಳಿ ಸರ್ ಅವರು ಕೂಡ್ಕೊಂಡು ಮೊದಲು ಇವ್ರು ನಮ್ಮ ಸಂಘಟನೆ ಅವರು ಒಂದು ಐವತ್ತೈದು, ಇಪ್ಪತ್ತೈದು, ಹತ್ತು ಎಂಟೆಂಟು ಗೋಲೆ ಮಾಡಿದ್ರು. ಅವ್ರ ನಂತರ ಬಂದ ಒಂದೊಂದು ಲಕ್ಷ ಮಾಡಿದ್ರು. ಅದರ ಉದ್ದೇಶ ಏನಂದ್ರ, ಇಷ್ಟಕ್ಕೆಲ್ಲ ಈಗ ಸಾಗುದಿಲ್ಲ ಅನ್ನೋ ಕಾರಣಕ್ಕ ಮಾಡಿ ಇವತ್ತ ನಡೆದು ಬಂದಾಗ ಈಗಾಗಲೇ ನೀವೆಲ್ಲ ಕೇಳಿದ್ದೀರಿ. ಅದ್ರ ಉದ್ದೇಶ ಏನಂದ್ರ, ಪ್ರತಿ ವರ್ಷ ಈ ನೌಕರ ಸಂಘದವರು ಹುಟ್ಕೊಂಡು, ಯಾಕಂದ್ರೆ ಇದನ್ನ ಈ ಸಂಘ ಹುಟ್ಟಿಸಿ ಅದರ ಒಂದು ಫಲಾಧಿಕಾರಿಗಳಾಗಿ ಎಲ್ಲರೂ ಕೂಡ್ಕೊಂಡು ನಮ್ಮ ಜೈನ ಸಮಾಜದ ಹುಡುಗರಿಗೆ ಒಂದು ಪ್ರೋತ್ಸಾಹ ಕೊಡ್ಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಕಾರ್ಯಕ್ರಮ ಹಮ್ಮಿಕೊಂಡ್ರು. ಇದ್ರ ಉದ್ದೇಶ ಏನಂದ್ರ, ಇವರು ಅಷ್ಟ ಶಾಲೆ ಹುಡುಗರನ್ನ ಕರ್ತಾರ, ನಾವು ಉಳಿದವ್ರು ಕರೆದಿರತ್ತಲ್ಲ. ಇದೊಂದು ಪ್ರೋತ್ಸಾಹ ಕೊಟ್ಟರೆ ಮುಂದಿನ ಒಂದು ಪೀಳಿಗೆಗೆ ಸಮಾಜದಲ್ಲಿರ್ತಕ್ಕಂಥ ಶಿಕ್ಷಣಕ್ಕಿದ್ದಂತ ಎಲ್ಲ ಮಕ್ಕಳಿಗೆ ಉಪಯೋಗ ಆಗುತ್ತೆ ಅನ್ನೋ ಉದ್ದೇಶ ಇಟ್ಕೊಂಡು ಹಮ್ಮಿಕೊಂಡ್ರಲ್ಲ. ಮೊದಲನೇದಾಗಿ ವಿಶೇಷವಾಗಿ ನಮ್ಮ ಈ ಸಂಸ್ಥೆಯ ನೌಕರರ ಅಧ್ಯಕ್ಷ, ಉಪಾಧ್ಯಕ್ಷ, ಸರ್ವ ಸದಸ್ಯರಿಗೆ ಸಮಾಜದಿಂದ ನಾನು ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ.